ಎಲ್ಲರಿಗೂ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ನಂದಿನಿ ಲೋಕೇಶ್. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರದ ವ್ಲಾಗ್ ಇದು. ತರಕಾರಿ ಕುಯ್ಯೋದ್ರಿಂದನೇ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇವತ್ತು ನಮ್ಮ ಮಾವನವರು ಸತ್ತಿ 19 ವರ್ಷ ಆಯಿತು. ಅವರು ಪೂಜೆ ಮಾಡೋದಕ್ಕೆ ಇವತ್ತು ರೆಡಿ ಮಾಡ್ತಾಯಿದ್ದೀವಿ. ನಾವು ಸಮಾಧಿ ಹತ್ರನೇ ಹೋಗಿ ಪೂಜೆ ಮಾಡ್ಕೊಂಬರೋದು ವರ್ಷ ವರ್ಷವೂ. ಎಲ್ಲ ಒಟ್ಟಿಗೆ ನಾವು ಒಂದೇ ಕಡೆ ನಮ್ಮ ಭಾವನವ್ರ ಮನೆಯಲ್ಲೇ ಅಡುಗೆ ಎಲ್ಲ ಮಾಡೋದು. ಅಲ್ಲೆಲ್ಲ ತರಕಾರಿ ಎಲ್ಲ ಕೊಟ್ಟು ರೆಡಿ ಮಾಡ್ಕೊಂಬಂದು ಇಲ್ಲಿ ಮನೆಯಲ್ಲೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಒರೆಸಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಮನೆಯೆಲ್ಲ ಒರೆಸಿದ್ದೀನಿ ಅಲ್ಲಿಂದ ಬಂದು ಎಲ್ಲ. ನನ್ನ ಮಗಳು ಎಲ್ಲ ನನ್ನ ಕಸ ಎಲ್ಲ ಗುಡಿಸ್ಕೊಟ್ಟೆ, ಅವಳೆಲ್ಲ ಒರೆಸ್ಕೊಂಡ್ಲು. ಬರೋಷ್ಟರಲ್ಲೇ ಒಂದು ಅವಳು ಬಂದು ಅಲ್ಲೆಲ್ಲೋ ಹೆಲ್ಪ್ ಮಾಡಿದ್ಲು ಕೆಲಸ ಎಲ್ಲ. ನೋಡಿ, ನಾನೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಟೆ. ಅವಳು ಅಮ್ಮ ನಾನೇ ದೀಪ ಹಚ್ತೀನಿ ಅಂತಂದ್ಲು. ಎಲ್ಲ ನಾನಲ್ಲಿ ಸಮಾಧಿ ಹತ್ರಕ್ಕೆ ಹೋಗೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ನಿನ್ನೆ ಕೇಳಿದ್ದು ಒಟ್ಟು 5 ಕೋಣೆಗಳಿಗೆ ಒಂದೇ ಪಡಸಾಲೆ, ಅದಕ್ಕೆ ಆನ್ಸರು ಅಂಗೈ. ನಾನು ಮಾಡೋ ವ್ಲಾಗ್ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನನ್ನ ಚಾನಲ್ ಎಲ್ಲ ನೋಡೋರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಯಾಕಂದರೆ 500 ಜನದ ಮೇಲೆ ವ್ಯೂವರ್ಸ್ ನೋಡಿದ್ದೀರ ನೀವು, ತುಂಬ ಖುಷಿ ಆಗ್ತಾಯಿದೆ. ದಯವಿಟ್ಟು ನೋಡಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಎಲ್ಲ ಈಗ ಅರ್ಶಿನ ಕುಂಕುಮ ಕಡ್ಡಿ ಕರ್ಪೂರ ಇಟ್ಕೊಂಡಿದ್ದೆ. ನೋಡಿ, ಜಾಂಗೀರಿ ತಂದಿದ್ರು ಯಜಮಾನರು, ಅದನ್ನು ಬಾಕ್ಸ್ಗೆ ಹಾಕ್ಕೊಂಡು ಎತ್ಕೊಂಡಿದ್ದೀನಿ. ಅಲ್ಲೋಗಿ ನಮ್ಮ ಮನೇಲಿ ಫೋಟೋ ಇಲ್ಲ, ಅಲ್ಲಿ ನಮ್ಮ ಭಾವನವ್ರ ಮನೇಲೇ ಇತ್ತು. ಅಲ್ಲೇ ಪೂಜೆ ಮಾಡಿ ನಮ್ಮ ಅತ್ತೆ ಎಲ್ಲ ಮಾಡಿದರು. ನಾನು ಹೋಗಿ ಕಡ್ಡಿ ಪೂಜೆ ಮಾಡಿ ಬಂದೆ. ಅಷ್ಟರಲ್ಲಿ ಇನ್ನೂ ನನ್ನ ಮಗಳು ಈಗ ದೀಪ ಹಂಚ್ತಾ ಇದ್ಲು, ಬೈತಾ ಇದ್ದೆ ನಾನು, ನಂದೆಲ್ಲ ಆಗಿತ್ತು ಅಂತ. ಅಲ್ಲಿಂದ ಅವರು ಬಟ್ಟೆ ಎಲ್ಲ ಎತ್ಕೊಂಬಂದಿದೆ. ನಾವು ದಸರಾ ಹಬ್ಬದಲ್ಲಿ ಇಡ್ತೀವಿ. ಅವರು ನಮ್ಮ ಮಾವ ಅವ್ರು ಸತ್ತಿದ್ದ ದಿನ ಇಡ್ತಾರೆ, ನಮ್ಮ ಭಾವ ಅವರು. ನೋಡಿ, ಹೋಗ್ತಾ ಇದ್ದೀವಿ ಇವಾಗ. ನನಗಿಂತ ಮುಂಚೆನೇ ಹೋಗಿದ್ರು ನಮ್ಮ ಅತ್ತೆಯವರೆಲ್ಲ ಹೋಗ್ತಾ ಇದ್ದಾರೆ. ನಮ್ಮ ಯಜಮಾನ್ರು ಅವರ ಅಕ್ಕ ಎಲ್ಲರೂ ಹೋಗ್ತಾಯಿದ್ರು. ಎಲ್ಲ ರೆಡಿ ಮಾಡ್ತಾಯಿದ್ದೀವಿ ನೋಡಿ. ಎಲ್ಲ ಎಲ್ಲ ಸ್ವಲ್ಪ ಗಿಡ ಎಲ್ಲ ಬೆಳ್ಕೊಂಡಿತ್ತು, ಎಲ್ಲ ಕಿತ್ತಾಕಿ ಅವರು ಪೇಟ ಕಟ್ಕೊತಾಯಿದ್ರು, ಅದೇ ಥರನೇ ರೆಡಿ ಮಾಡಿದ್ದೀವಿ. ನನ್ನ ಮಗಳು ನನ್ನ ಫೇಸ್ ಬರಬಾರ್ದಮ್ಮ ಅಂತ ಅಂದ್ಲು. ನೋಡಿ, ಇದೆಲ್ಲ ನಮ್ಮ ತಾತ ಮುತ್ತಾತ ಇದ್ದಾರಲ್ಲ ಅವ್ರದ್ದು ಎಲ್ಲ ಸಮಾಧಿ ಅದು. ನೋಡಿ, ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ವಾಪಸ್ ಮನೆಗೆ ಬರ್ತಾಯಿದ್ದೀವಿ.
ಈಗ ಮನೆಗೆ ಬಂದು ಅವರಿಗೆ ಎಡೆ ಹಾಕಿರ್ತೀವಲ್ಲ ಪೂಜೆ ಮಾಡಿ, ನಾನು ನಮ್ಮ ಅತ್ತೆಗೆ ಅಮ್ಮ ಈ ಕಡೆ ಇಡು ಅಂದರೆ ಅವರು ಇಲ್ಲಮ್ಮ ಈ ಕಡೆಯೇ ಬರುತ್ತೆ ಕಾಗೆ ಆವಾಗಿಂದ ಕೂಗ್ತಾಯಿದೆ ಅಂದ್ಬಿಟ್ಟು ಅವರು ಈ ಕಡೆಯೇ ಇಡ್ತಾಯಿದ್ರು. ನೋಡಿ ಇಟ್ಟಿದ್ದಾಯಿತು, ಈಗ ಹೊರಡ್ತಾ ಇದ್ದೀವಿ ನಾವೆಲ್ಲ ಊಟ ಮಾಡಿಕೊಂಡು. ನೋಡಿ ಇದು ನಾನು ವರಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಮಾಡಿರೋ ಸೀರೆ. ನೋಡಿ ಇದು ಯಾರೋ ಬೇರೆಯವರು ಬೇಕು ಅಂದಿದ್ರು. ಇದು ನಾನು ತಿಮ್ಸಂದ್ರಕ್ಕೆ ಹೋಗ್ತೀನಿ ಅನ್ನೆನಲ್ಲ, ಅಲ್ಲಿ ನಾನು ವ್ಲಾಗ್ ಮಾಡೋಕ್ಕಾಗಿಲ್ಲ. ಇದು ನಮ್ಮ ಫ್ರೆಂಡು ತೊಗೊಂಡಿದ್ದು. ಇವತ್ತಿನ
ಅಕ್ಕ ತಂಗಿಯರು ಯಾವ ಕುಲದವರು? ಚಿಕ್ಕ ಜಾಲಿ ಮರಕ್ಕೆ ಚಿಗರೆತ್ತಿ ಕೊಂದವರು.